ಕಣ್ಣಿಗೆ ಕಾಣಿಸುವುದೆಲ್ಲ ಸತ್ಯವಲ್ಲ. ಕೋಪದಲ್ಲಿ ಮಾತನಾಡುವವರೆಲ್ಲರೂ ಕೆಟ್ಟವರಲ್ಲ. ಒಬ್ಬ ಮನುಷ್ಯನ ಅವಮಾನ ಮಾಡೋದ್ರಿಂದ ಆಗ್ಲಿ, ಅವನ ಜೀವನ ಹಾಳು ಮಾಡೋದ್ರಿಂದ ಆಗ್ಲಿ ತೃಪ್ತಿ ಸಿಗತ್ತೆ ಅಂತ ತಿಳ್ಕೊಂಡಿದ್ರೆ ಅದು ಮನುಷ್ಯತ್ವ ಅಲ್ಲ. ಕೋಪ ಒಬ್ಬರನ್ನು ಸೋಲಿಸಿದರೆ ನಗು ನೂರು ಜನರನ್ನು ಗೆಲ್ಲುತ್ತದೆ. ಜಗತ್ತಿನಲ್ಲಿ ಖುಷಿಯಿಂದ ನಕ್ಕವರಿಗಿಂತ ಮನಸ್ಸಿನಲ್ಲಿ ಹೇಳಲಾಗದಷ್ಟು ನೋವಿದ್ರೂ ನಕ್ಕವರೇ ಹೆಚ್ಚುವೆಂದು. ಯಾವುದೇ ಸಂಬಂಧ ದೀರ್ಘಕಾಲ ಉಳಿಯಬೇಕಾದ್ರೆ ಅದು ಪ್ರಾಮಾಣಿಕವಾಗಿರಬೇಕು.
ನೆನಪಿರಲಿ, ಮೊದಲಿನಂತೆ ಕೊನೆಯವರೆಗೂ ಯಾರೂ ಇರುವುದಿಲ್ಲ. ಎಲ್ಲರೂ ಸಮಯ ತಕ್ಕಂತೆ ಬದಲಾಗುತ್ತಾರೆ.
ನೆನಪಿರಲಿ, ಮೊದಲಿನಂತೆ ಕೊನೆಯವರೆಗೂ ಯಾರೂ ಇರೋದಿಲ್ಲ ಅಲ್ಲಿ. ಜೀವನದಲ್ಲಿ ಯಾವುದಕ್ಕೂ ಆಸೆ ಪಡಬಾರ್ದು. ನಮ್ಮ ಹಣೆ ಬರಹ ಏನಿದೆಯೋ ಅದೇ ನಡೆಯೋದು. ಜೀವನದಲ್ಲಿ ಯಾವುದಕ್ಕೂ ಆಸೆ ಪಡಬಾರ್ದು. ನಮ್ಮ ಹಣೆ ಬರಹ ಏನಿದೆಯೋ ಅದೇ ನಡೆಯೋದು. ಜ ಬಂಗಲೆ ಇದ್ದ ಮಾತ್ರಕ್ಕೆ ಬದುಕು ಬಂಗಾರವಾಗದು. ಮನಸ್ಸಿಗೆ ನೆಮ್ಮದಿ ಇದ್ರೆ ಮಾತ್ರ ಜೀವನ ಬಂಗಾರವಾಗುತ್ತದೆ. ಬಂಗಲೆ ಇದ್ದ ಮಾತ್ರಕ್ಕೆ ಬದುಕು ಬಂಗಾರವಾಗದು. ಓ ಮನಸ್ಸಿಗೆ ನೆಮ್ಮದಿ ಇದ್ದರೆ ಮಾತ್ರ ಜೀವನ ಬಂಗಾರವಾಗುತ್ತದೆ.
ಮೌನವಾಗಿರ್ತೀನಿ ಅಂದ್ರೆ ಮಾತಾಡೋದಕ್ಕ ಧೈರ್ಯ ಇಲ್ಲ ಅಂತಲ್ಲ, ವಾದ ಮಾಡೋದಕ್ಕೆ ಇಷ್ಟ ಇಲ್ಲ.
ಮೈ ಮೇಲೆ ಕೊಳಕು ಬಟ್ಟೆ ಇದ್ರೂ ಪರವಾಗಿಲ್ಲ, ಮನಸ್ಸಿನಲ್ಲಿ ಕೊಳಕು ಆಲೋಚನೆಗಳು ಇರಬಾರ್ದು. ನಂಬಿದವರೆಲ್ಲ ನಮ್ಮವರಾಗಲ್ಲಲ್ಲ, ನಮ್ಮವರನ್ನೆಲ್ಲ ನಂಬಕ್ಕಾಗಲ್ಲ. ಕಾಣದ ದಾರಿಯಲ್ಲಿ ನಿನ್ನವರನ್ನು ಹುಡುಕಬೇಡ, ನಿನ್ನ ದಾರಿಯಲ್ಲಿ ಬಂದವರನ್ನು ಕಳೆದುಕೊಳ್ಬೇಡ.
ನೀನು ಲವ್ ಮಾಡ್ದವ್ರು ಬಿಟ್ಟು ಹೋದ್ರು ಅಂತ ನಿನ್ನ ಹೆತ್ತವ್ರನ್ನ ಕಳ್ಕೋಬೇಡ. ಹೆತ್ತವರಿದ್ದಾಗ ಗೌರವಿಸು, ಓ, ಇಲ್ಲದಾಗ ಪಶ್ಚಾತ್ತಾಪದಿಂದ ಏನೂ ಪ್ರಯೋಜನ ಇಲ್ಲ.
ನೆನ್ಪಿಡ್ಕೊ, ನಂಬಿಕೆ ಅನ್ನೋದು ಉಸಿರಿದ್ದ ಹಾಗೆ. ಒಮ್ಮೆ ಹೋದ್ರೆ ಮರಳಿ ಬರೋದಿಲ್ಲ.
ನಿನ್ನಲ್ಲಿ ನಾಲ್ಕು ಜನರಿಗೆ ಸಹಾಯ ಮಾಡುವ ಗುಣ ಇದ್ರೆ ನೀನ್ ಯಾವ ದೇವಸ್ಥಾನಕ್ಕೆ ಹೋಗೋ ಅಗತ್ಯ ಇಲ್ಲ, ದೇವರು ನಿನ್ನನ್ನು ಹುಡುಕ್ತಾ ಬರ್ತಾರೆ.
ಆ ಕಡೆ ದೊಡ್ಡವ್ವ, ಈ ಕಡೆ ಚಿಕ್ಕವ್ವ.
ದೊಡ್ಡವ್ವ ದೊಡ್ಡವ್ವ ದೋಸೆ ಕೊಡು.
ಚಿಕ್ಕವ್ವ ಚಿಕ್ಕವ್ವ ಚಕ್ಲಿ ಕೊಡು. ನಮ್ಮಪ್ಪ ರಾಜ ಕೊತ್ಮರಿ ಬೀಜ, ಸಾರಿಗೆ ಹಾಕೋ ಸೊಪ್ಪು. ನೀವಿಬ್ರು ಮಾಡೋದು ತಪ್ಪು. ಗಿಲ್ಲಿ ಗಿಲ್ಲಿ ಲೈಕ್ ಮಾಡು ರಾಜ.
ಹಣ ಮನುಷ್ಯನನ್ನ ಬದಲಾಯಿಸುವುದಿಲ್ಲ.
ಮನುಷ್ಯನ ನಿಜ ಸ್ವರೂಪವನ್ನ ಹೊರಗೆ ಹಾಕುತ್ತದೆ.
ಪ್ರತಿದಿನ ಮಾತನಾಡೋದಕ್ಕಿಂತ ಅಪರೂಪಕ್ಕೆ ಮಾತನಾಡಿದ್ರೆ ಬೆಲೆ ಜಾಸ್ತಿ.
ಲೈಕ್ ಮಾಡಿ, ಫಾಲೋ ಮಾಡಿ ಪ್ಲೀಸ್. ಗೆದ್ದಾಗ ಎಲ್ರೂ ನೆಂಟ್ರು, ಸೋತದಾಗ ನೀನ್ ತಿರುಗಿ ಕೂಡ ನೋಡೋದಿಲ್ಲ. ಒಂದ್ ಲೈಕ್ ಕೊಡಿರಿ ಹಂಗೆ.
ಸೂರ್ಯನ ಬೆಳಕು ಭೂಮಿಗೆ ತಾಕ್ಲು ಎಷ್ಟ್ ನಿಮಿಷ ಬೇಕು?
ಎಂಟು ನಿಮಿಷ.
ಉತ್ತರ ಸರಿ ಇದ್ರೆ
ಲೈಕ್ ಮಾಡಿ, ಫಾಲೋ ಮಾಡಿ. ನೀನ್ ಚೆನ್ನಾಗಿದ್ರೆ ಮಾತ್ರ ನಿನ್ ಸಂಬಂಧಿಕರು, ನೀನ್ ಕೆಟ್ರೆ ಅವರೆಲ್ಲ ಅಪರಿಚಿತರು. ಒಂದ್ ಲೈಕ್ ಕೊಡಿರಿ ಹಂಗೆ. ಸಂಬಂಧಗಳಲ್ಲಿ ಲಾಭವನ್ನ ಹುಡುಕಿದ್ರೆ ಅದು ವ್ಯಾಪಾರ, ಪ್ರೀತಿ ಅಲ್ಲ. ಒಂದ್ ಲೈಕ್ ಕೊಡಿರಿ, ಹಂಗೆ ಫಾಲೋ ಮಾಡಿ. ಹಣ ಮುಖ್ಯ ಅನ್ನೋರ್ಗೆ ಒಳ್ಳೆತನ ಕಡಿಮೆ, ಒಳ್ಳೆತನ ಮುಖ್ಯ ಅನ್ನೋರ್ಗೆ ಹಣ ಕಡಿಮೆ. ಒಂದ್ ಲೈಕ್ ಕೊಡಿರಿ, ಹಂಗ್ ಫಾಲೋ ಮಾಡಿ. ಸತ್ಯ ಏನು ಅಂತ ತಿಳಿಯದೆ ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಬೇಡಿ, ಯಾಕಂದ್ರೆ ನಿಮ್ಗೆ ಸತ್ಯ ತಿಳಿದಿರೋದಿಲ್ಲ. ನಿಮ್ಮಿಂದಲೇ ಈಜು ಕಲಿತ ಕೆಲವರು ನಿಮ್ಮನ್ನೇ ಮುಳುಗಿಸಲು ಕಾಯ್ತಿರ್ತಾರೆ. ಎಚ್ಚರವಾಗಿರಿ.